ಗೂಗಲ್ ಕಂಪನಿ ಆಂಧ್ರಕ್ಕೆ ಹೋಗಿದ್ದು ಬೇರೆ ಕಾರಣಕ್ಕೆ, ಅದನ್ನ ಬಿಟ್ಟು ಬೇರೆ ಯಾವ ಇಂಡಸ್ಟ್ರಿ ಕೂಡ ಕರ್ನಾಟಕ ಬಿಟ್ಟು ಹೋಗಿಲ್ಲ ಎಂದು ಸಚಿವ ಎಂ ಬಿ ಪಾಟೀಲ್ ಹೇಳಿದರು.
ಮೈಸೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಲ್ಲರೂ ಕೂಡ ಕರ್ನಾಟಕಕ್ಕೆ ಬರ್ತಾರೆ. ಗೂಗಲ್ ಹೋಗಿದ್ದು ಪೊಲಿಟಿಕಲ್ ಡಿಸೈಡ್ ಅಷ್ಟೇ. ಎಐ ಆಂಧ್ರಕ್ಕೆ ಹೋಗಿದ್ದು ಕೇಂದ್ರ ಸರ್ಕಾರದಿಂದ, ಚಂದ್ರಬಾಬು ನಾಯ್ಡು ಅವರಿಂದ ಕೇಂದ್ರ ಸರ್ಕಾರ ನಡೆಯುತ್ತಿದೆ ಎಂದು ಕಿಡಿಕಾರಿದರು. ಕೇಂದ್ರದಿಂದ ನಮಗೆ ಅನ್ಯಾಯವಾಗಿದೆ. ಹತ್ತು ಕೋಟಿ ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ. ಬೇರೆ ಇಂಡಸ್ಟ್ರಿಗಳು ಕೂಡ ರಾಜ್ಯಕ್ಕೆ ಬರ್ತಾ ಇವೆ. ಬಿಜೆಪಿ ಆಳ್ವಿಕೆ ರಾಜ್ಯಕ್ಕೆ ಅನುಕೂಲ ಮಾಡ್ತಾರೆ, ಅದಕ್ಕಾಗಿ ಕೆಲವೊಂದು ಡೈವರ್ಟ್ ಆಗಿವೆ ಎಂದರು.
ಸ್ವಾಭಾವಿಕವಾಗಿ ಇಂಡಸ್ಟ್ರೀಸ್ ಮಿನಿಸ್ಟ್ರು ಈಗ ಒಂದು ಕಡೆ ಒಂದು ಉದ್ಘಾಟನೆ ಕರೆದಿದ್ದಾರೆ, ಇನ್ನೊಂದು ಕಡೆ ವಿಸಿಟ್ ಕರೆದಿದ್ದಾರೆ. ಹೀಗೆ ನಾವು ಎಲ್ಲ ಬಹುಶಃ ನಾನು ಇದನ್ನ ಎಲ್ಲ ಕಡೆ ವ್ಯಾಪಕವಾಗಿ ಮಾಡಬೇಕಾಗಿದೆ. ಯಾಕಂದ್ರೆ ಇಲ್ಲಿವರೆಗೆ ನಾವು ಇನ್ವೆಸ್ಟರ್ಸ್ ಮೀಟು ಅದೆಲ್ಲ ಮಾಡಿದ್ಮೇಲೆ ಈಗ ಪ್ರತಿ ಜಿಲ್ಲೆಗಳಿಗೆ ಇವತ್ತು ದಿವಸ ನಾವು ಹೋಗಿ ಈ ಸಲ ನಮಗೆ ಸ್ವಲ್ಪ ಇವತ್ತು ಸಾಯಂಕಾಲ ಒಂದು ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ಬ್ರೀಫಾಗಿ ಇಟ್ಕೊಂಡಿದ್ದೀವಿ. ಅದರ ಅದರ್ವೈಸ್ ನಾನು ಪ್ರತಿಯೊಂದು ಜಿಲ್ಲೆಗೆ ಈಗ ವಿಶೇಷವಾಗಿ ಎಲ್ಲಿ ಕೈಗಾರಿಕೆಗಳಿದಾವೆ ಆ ಜಿಲ್ಲೆಗಳಿಗೆ ವಿಸಿಟ್ ಮಾಡಿ ಅಲ್ಲಿ ರಿವ್ಯೂ ಮಾಡುವಂಥದ್ದು, ಅಲ್ಲಿ ಸಮಸ್ಯೆಗಳೇನಿದಾವೆ, ಲ್ಯಾಂಡ್ ಎಕ್ವಿಷನ್ ಸಮಸ್ಯೆಗಳಿರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ಅಥವಾ ಇಂಡಸ್ಟ್ರಿಯಲ್ ಸಮಸ್ಯೆಗಳಿರ್ಬೋದು, ಈಗ ಭಾಳಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಇರ್ತದೆ. ಅದನ್ನು ನಾವು ರಿವ್ಯೂ ಮಾಡೋಂಥ ಕೆಲಸ ಮಾಡ್ತೀವಿ.
ಸರ್, ಈ ಇಂಡಸ್ಟ್ರಿಗಳು ಕೈ ತಪ್ಪಿರೋದಕ್ಕೆ ಕಾರಣ ಏನು ಅಂತಿದ್ದೀರಿ? ಯಾಕಂದ್ರೆ ಅಲ್ಲ ಅಲ್ಲ ಈಗ I T ಇಂಡಸ್ಟ್ರಿಗಳು ನಿಮ್ಮ ನಿಮ್ಮ ಇಲಾಖೆ ಸಂಬಂಧಪಡದೇ ಇರ್ಬೋದು, ಆದ್ರೂ ಕೂಡ ಮೇಜರ್ ಕಂಪ್ನಿಗಳು ಪಕ್ಕದ ರಾಜ್ಯಗಳಿಗೆ ಹೋಗ್ತಾರೆ ಸರಿ.
ಯಾವಾಗ ಯಾರು ಕೈ ತಪ್ಪಿದ್ದಾರೆ, ಯಾರು ಹೋಗಿದಾರ್ರಿ? ತಪ್ಪು ನೀವು ನೀವು ತಪ್ಪು ಕಲ್ಪನೆಯಲ್ಲಿ
ಮೇಜರ್ ಅಲ್ಲಲ್ಲ, ಗೂಗಲ್ದೆಲ್ಲ ಹೋಗಿದೆಯಲ್ಲ ಸರ್.
ಗೂಗಲ್ದು ನೋಡಿ, ಅದೊಂದು ಚಂದ್ರಬಾಬು ನಾಯ್ಡು ಅವರಿಂದ ಇವತ್ತು ಕೇಂದ್ರ ಸರ್ಕಾರ ನಡೀತಾ ಇದೆ. ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಅವರಿಗೆ ಅನುದಾನ ಕೊಟ್ಟು, ಅವ್ರಿಗೆ ಇನ್ಸೆಂಟಿವ್ ಕೊಟ್ಟು ದೊಡ್ಡ ಪ್ರಮಾಣದಲ್ಲಿ ಅವ್ರನ್ನ ಪ್ರಧಾನಿ ಮರೇ ನರೇಂದ್ರ ಮೋದಿ ಅವರು ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದಾರೆ. ಅದು ಒಂದು ಇನ್ಸಿಡೆಂಟ್, not on merit.
ಅಲ್ಲ, it is not.
ಅದನ್ನು ಬಿಟ್ಟರೆ ಇವತ್ತು ಯಾವ್ದು ಹೋಗಿದಾವ್ರಿ? ಉಲ್ಟಾ ಹಿಂದೆ ನಾರಾ ಲೋಕೇಶ್ ಅವ್ರು ಹೇಳಿದ್ರು ನಾವು ಏರೋಸ್ಪೇಸ್ ಇಂಡಸ್ಟ್ರಿ ಬರ್ರಿ ಅಂತ, ಯಾರು ಒಬ್ಬರು ಹೋಗಿದಾರಾ? ಅದಾದ್ಮೇಲೆ ನಾನು ರೋಲ್ಸ್ ರಾಯ್ಸ್ನ ಅತ್ಯಂತ ಉತ್ಕೃಷ್ಟವಾದಂಥ ಜಿ ಸಿ ಸಿಯನ್ನು ಉದ್ಘಾಟನೆ ಮಾಡಿದೆ. ಹೀಗಾಗಿ ಯಾರನ್ನೂ ಕೂಡ ಒಂದು ಹೇಳ್ತೀನಿ, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಒಬ್ಬನೇ ಒಬ್ಬ ಇಂಡಸ್ಟ್ರಿಯಲಿಸ್ಟು ಇವತ್ತು ಕರ್ನಾಟಕ ರಾಜ್ಯದಿಂದ ಹೋಗ್ತಾ ಇಲ್ಲ. ಆದರೆ ಸೆಮಿ ಕಂಡಕ್ಟರ್ ಇಂಡಸ್ಟ್ರೀಸ್ ತಗೊಳ್ಳಿ, ಈಗ ಅಲ್ಲಿ ಏನಾಗಿದೆ, ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಯಲ್ಲಿ ಎಸ್ ಸಿ ಎಲ್ ನಮ್ಮ ಕಡೆ ಬಂದರು, ಮುರುಗಪ್ಪ ನಮ್ಮ ಕಡೆ ಬಂದರು, ನಮ್ಮ ರಾಜ್ಯದಲ್ಲಿ ಅವರು ಇಂಟ್ರೆಸ್ಟ್ ವಹಿಸ್ಕೊಂಡಿದ್ರು. ಆದರೆ ಕೇಂದ್ರ ಸರ್ಕಾರ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಅನುದಾನ ಕೊಡ್ತಾರೆ. ಉದಾಹರಣೆಗಾಗಿ ಮ್ಯಾಕ್ರಾನ್ ತಗೊಳ್ಳಿ, ಗುಜರಾತ್ನಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿ ಅದು ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ. ಅದು ಆ ಒಂದು ಲಕ್ಷ ಕೋಟಿಲಿ ಐವತ್ತು ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತದೆ, ಮೂವತ್ತು ಸಾವಿರ ಕೋಟಿ ರೂಪಾಯಿ ಗುಜರಾತ್ ಗೌರ್ಮೆಂಟ್ ಕೊಡ್ತದೆ. ಅವ್ರದ್ದು ಎಷ್ಟು ಇನ್ವೆಸ್ಟ್ಮೆಂಟು? ಬರೀ ಇಪ್ಪತ್ತು ಪರ್ಸೆಂಟ್. ಇಂಥವು ಕೆಲವೊಂದು ಆಗಿದಾವು. ಈಗೇನು ಹೇಳಿದ್ರಲ್ಲ ಎ ನೀವು ಗೂಗಲ್ ಎ ಇದು ಎಲ್ಲವೂ ಕೂಡ ಪೊಲಿಟಿಕಲ್ ಡಿಸೈಡೆಡ್ ಇವೆಲ್ಲನೂ ಕೂಡ. ಅದನ್ನು ಬಿಟ್ಟರೆ ಆನ್ ಮೆರಿಟ್ ಈಗ ನಮ್ಮಲ್ಲಿನೂ ಕೂಡ ಒಂದು ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ಬರ್ತಾ ಇದೆ. ನಿನ್ನೆ ಮುಖ್ಯಮಂತ್ರಿಗಳ ಜೊತೆ ಎಲ್ಲನೂ ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಹೀಗಾಗಿ ಕರ್ನಾಟಕ ರಾಜ್ಯದಿಂದ ಯಾವುದೇ ಒಂದು ಇಂಡಸ್ಟ್ರಿ ನಮ್ಮ ರಾಜ್ಯದಿಂದ ಹೊರಗೆ ಹೋಗುವಂತ ಪ್ರಶ್ನೆ ಆಗಿಲ್ಲ, ಆಗಲೂ ಇಲ್ಲ.
ಅಲ್ಲಿಗೆ ಅದು ಫಾಲೋ ಫೇಲ್ಯೂರ್ ಆಗಿಲ್ವಾ? ಫಾಲೋ
ಹಾ,
ಸರ್, ಕೇಂದ್ರ ಸರ್ಕಾರ
ಫೇಲ್ಯೂರ್ ಆಗಿಲ್ವಾ?
ಯಾವುದು
ಎ ಐ ವಿಚಾರದಲ್ಲಿ ಫಾಲೋ ಫೇಲ್ ಫೇಲ್ಯೂರ್ ಆಗಿಲ್ವ ತಮ್ಮದು?
ಯಾವುದಾಗಿದೆ ರೀ?
ಅಲ್ಲ, ಎ ಆಂಧ್ರಕ್ಕೆ ಹೋಗಿರುವಂಥ ವಿಚಾರದ, ಎ I ಆಂಧ್ರಕ್ಕೆ ಹೋಗಿರುವಂಥ ವಿಚಾರದಲ್ಲಿ ರಾಜ್ಯ ಸರ್ಕಾರ ಫೇಲ್ಯೂರ್ನೆಸ್ ಇಲ್ವಾ?
ನಾನು I not I ನನಗೆ ನನಗೆ ಅರ್ಥನೇ ಆಗ್ತಾ ಇಲ್ಲ ನೀವು ಏನು ಮಾತಾಡ್ತಾರೆ ಅಂತ ನನಗೆ. Nothing failure, it is been central government incentive.
okay,
ಅವ್ರನ್ನ ಹೆವಿಲಿ ಇನ್ಸೆಂಟಿವ್ ಕೊಟ್ಟು ಕೇಂದ್ರ ಸರ್ಕಾರ ಅವ್ರನ್ನ ತೊಗೊಂಬಂದಿದ್ದಾರೆ ಅಲ್ಲಿ
ಅಂದ್ರೆ ಆ ವಿಚಾರದಲ್ಲೂ ಕರ್ನಾಟಕ ಅನ್ಯಾಯ ಮಾಡ್ತಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್.
ನ್ಯಾಚುರಲಿ.
ಓಕೆ.
ನಾನು ಹೇಳಿದಲ್ಲ, ಈಗ ಸೆಮಿ ಕಂಡಕ್ಟರ್ ಏನು ಹೇಳಿದ ಈಗ ಮೈಕ್ರಾನ್ ಅಂತ ಕಂಪನಿಗೆ ಐವತ್ತು ಸಾವಿರ ಕೋಟಿ ರೂಪಾಯಿ ಎಸ್ ಸಿ ಎಲ್ ನಮ್ಮಲ್ಲಿ ಬಂದಿದ್ರು, ಮುರುಗಪ್ಪ ನಮ್ಮಲ್ಲಿ ಬಂದಿದ್ರು.
ಅಲ್ಲ ಸರ್, ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರಿದ್ದಾರೆ ಈಗ.
ಸೊ ಹೀಗಾಗಿ ಹೀಗಾಗಿ ನಮ್ಮಲ್ಲಿ ಹೇಳ್ತೀನಿ ಕೇಳಿ, ಸ್ವಾಭಾವಿಕ ಈಗ ಹತ್ತು ಲಕ್ಷ ಕೋಟಿ ಹತ್ತು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ. ನಮ್ಮ ಮೊನ್ನೆನೇ ಕೂಡ ನಮ್ಮ ಮುಖ್ಯಮಂತ್ರಿಗಳ ಜೊತೆ ಇವತ್ತಿನ ದಿವಸ ಸಭೆ ಮಾಡಿದ್ದೀವಿ. ಈಗಾಗಲೇ ಸಿಕ್ಸ್ಟಿ ಪರ್ಸೆಂಟ್ ನಾನು ಆವಾಗವಾಗ ಹೇಳ್ತಾ ಇದ್ದೆ, ಕರ್ನಾಟಕ ರಾಜ್ಯ ನಾವು seventy five to eighty percent break ಆಗದ ಮೇಲೆ ಅಲ್ಲ, ಭಾಳ ಸಲ ಆಗಿದಾವೆ ಭಾಳಷ್ಟು ರಾಜ್ಯಗಳು. ಈ ಒಂದು ರಾಜ್ಯ ನನ್ನ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಬೇರೆ ರಾಜ್ಯದ ಹೆಸರು ತಗೊಳಕ್ಕಾಗಲ್ಲ. ಮೂವತ್ತು ಲಕ್ಷ ಕೋಟಿ ಅನೌನ್ಸ್ ಮಾಡಿದ್ದಾರೆ, ಅಲ್ಲಿ ಮೂರು ಲಕ್ಷ ಕೋಟಿನೂ ಬರಲ್ಲ. ಆದರೆ ನಾನೇನು ಹೇಳಿದ್ದೆ, seventy five to eighty percent ಇಲ್ಲಿ ಕನ್ವರ್ಟ್ ಆಗ್ತದೆ ಅಂತೇಳಿ ಹತ್ತು ಲಕ್ಷ ಕೋಟಿಯಲ್ಲಿ ಈಗಾಗಲೇ ಸಿಕ್ಸ್ಟಿ ಪರ್ಸೆಂಟ್ ಇವತ್ತಿನ ದಿವಸ ಕನ್ವರ್ಟ್ ಆಗಿ ವಿವಿಧ.
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, E N T, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.